manmohan singh ಅವ್ರ ಬಗ್ಗೆ ಹೇಳೋದಾದರೆ?
ಬಹುಶಃ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಲಿ ಮಾಡುವ ಸಮಯದಲ್ಲಿ ಮಹಿಳಾ ಮೀಸಲಾತಿ ಐವತ್ತು ಪರ್ಸೆಂಟ್ ಜಾರಿಯಾಗಿತ್ತು. ನಾನು ಯಾಕೆ ಇದನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂದರೆ, ಐವತ್ತು ಪರ್ಸೆಂಟ್ ಜಾರಿಯಾದಂಥ ಒಂದು ಸಂದರ್ಭ ಇರಲಿಲ್ಲ ಅಂದಿದ್ರೆ ನನ್ನಂಥ ಅನೇಕ ಹೆಣ್ಣು ಮಕ್ಕಳು ರಾಜಕೀಯಕ್ಕೆ ಬರಲಿಕ್ಕಾಗ್ತಿರ್ಲಿಲ್ಲ. ತರ್ಟಿ ತ್ರೀ ಪರ್ಸೆಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಾಜೀವ್ ಗಾಂಧಿಯವರ ಕಾಲದಲ್ಲಾಗಿತ್ತು. ಅದನ್ನು ಮುಂದುವರೆದು ಸೋನಿಯಾ ಗಾಂಧಿಯವರು ಮತ್ತು manmohan singh ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅದನ್ನು ಐವತ್ತು ಪರ್ಸೆಂಟ್ ಮೀಸಲಾತಿಗೆ ಹೆಣ್ಮಕ್ಳಿಗೆ ಏರಿಸ್ತಾರೆ. ಇದನ್ನು ನಾವು ಬಹಳ ಪ್ರಮುಖವಾಗಿ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟಂಥ ಕಾನೂನಾಗಿತ್ತಿದು. ಇದು ಅವರ ಅವಧಿಯಲ್ಲಿ ಆಗಿತ್ತು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ. ಮಹಿಳೆಯರಿಗೆ ಒಂದು ಶಕ್ತಿಯನ್ನು ಕೊಟ್ಟಂತಹ ಒಬ್ಬ ಪ್ರಧಾನಿ ಆಗಿದ್ರು ಅನ್ನೋದನ್ನು ಮೊದಲಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಎರಡನೇದಾಗಿ, ಸುಮಾರು ಹಕ್ಕುಗಳನ್ನು ನಮ್ಮ ನಾಯಕರೆಲ್ಲ ಮಾತನಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಎಲ್ಲರ ಆದಿಯಾಗಿ ನಾಯಕರುಗಳು ಮಾತನಾಡಿದಾಗ ಹೇಳ್ತಾ ಇದ್ರು, ಏನು ಕೆಲಸದ ಹಕ್ಕು ಅಂದರೆ ನರೇಗಾ ತಂದಂಥವ್ರು ಅವರು, ಆಹಾರದ ಹಕ್ಕು, ಆಹಾರ ಭದ್ರತೆ ಕಾಯ್ದೆ ಮತ್ತು ಶಿಕ್ಷಣದ ಹಕ್ಕು ಮತ್ತು ಮಾಹಿತಿಯ ಹಕ್ಕನ್ನು ಕೊಟ್ಟಂತಹ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳಾಗಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಒಂದು ಏನಂತೀನಿ ಆರ್ಥಿಕ ಆರ್ಥಿಕ ಸಬಲೀಕರಣವನ್ನು ಬಹಳ ಸದೃಢವಾಗಿ ಕಟ್ಟಿದಂಥ ಪ್ರಧಾನಿ ಮಂತ್ರಿಗಳಾಗಿದ್ದರು manmohan singh ಅವರು. ಇವತ್ತು ನಮ್ಮ ದೇಶ ಅವರಂತಹ ಧೀಮಂತ ಪ್ರಧಾನಮಂತ್ರಿಗಳನ್ನು ಕಳ್ಕೊಂಡು ನಾವು ಅಕ್ಷರಶಃ ಬಹಳಷ್ಟು ತಬ್ಬಲಿಗಳಾಗಿದ್ದೇವೆ ಮತ್ತು ನಮಗೆ ನಷ್ಟವಾಗಿದೆ. ನಮ್ಮ ಪಕ್ಷಕ್ಕಾಗಲಿ, ಬರೀ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದು ನಷ್ಟ ಅಲ್ಲ, ಇಡೀ ದೇಶದ ಒಂದು ಆರ್ಥಿಕ ಒಂದು ವ್ಯವಸ್ಥೆಗೆ ಮತ್ತು ಪ್ರಪಂಚಕ್ಕೆ ಒಂದು ನಷ್ಟ ಅನ್ನೋದನ್ನು ಒಬ್ಬ ಆರ್ಥಿಕ ತಜ್ಞರನ್ನು ಕಳ್ಕೊಂಡು ಇವತ್ತು ನಾವು ಆ ಒಂದು ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಒಂದು ಪ್ರಪಂಚದಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಕೂಡ ಅವರು ತಂದಂತಹ ಒಂದು ಕಾನೂನುಗಳು, ಅವರ ಒಂದು ಆಡಳಿತದ ವ್ಯವಸ್ಥೆಯ ಸದೃಢವಾದಂಥ ಒಂದು ಏನು ವಿಚಾರಗಳು ಯಾವತ್ತೂ ಕೂಡ ಜೀವಂತವಾಗಿರುತ್ತೆ. ನೋಡಿ, ಯಾವಾಗಲೂ ಹೇಳ್ತಾರೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅನ್ನೋದನ್ನು ಹೇಳಿದೆ. ಇದು ಅವ್ರಿಗೆ ಸರಿಯಾಗಿ ಹೇಳ್ಬೇಕಾದಂಥ ಮಾತು. ಅವರನ್ನು ಮೌನಿ ಬಾಬಾ ಅಂತ ಕರೆದ್ರು. ಅವ್ರನ್ನ ಬಹಳಷ್ಟು ಟೀಕೆಯನ್ನು ಬಿ ಜೆ ಪಿ ನಾಯಕರುಗಳು ಮಾಡ್ತಾರೆ. ಆದರೆ ಅದ್ರ ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ದೇ ಮೌನವಾಗಿದ್ದುಕೊಂಡು ಸುಮಾರು ಅತಿ ಹೆಚ್ಚು ಪತ್ರಿಕಾಗೋಷ್ಠಿಯನ್ನು ಮಾಡಿದಂತಹ ಹೆಗ್ಗಳಿಕೆ ಅವ್ರಿಗೆ ಸಲ್ತದೆ. ಈಗಿನ ಪ್ರಚಾರ ಪೀರ ಆಗಿಲ್ಲ, ಪ್ರಚಾರ ಅನ್ನೋದೇ ಅವರ ಒಂದು ನಡೆ ನುಡಿ ಜೀವನದಲ್ಲಿಲ್ಲ.
ಯಾವತ್ತೂ ಪ್ರಚಾರ ಪ್ರಿಯ ಆಗಿರಲಿಲ್ಲ.
ಬಹಳ ಸರಳ ವ್ಯಕ್ತಿತ್ವದ ಸ ಮಿತ ಭಾಷೆಗಳಾಗಿರ್ತಕ್ಕಂಥ ಬಹಳ ಒಂದು ಆದರ್ಶಮಯವಾದಂಥ ಬದುಕನ್ನು ಅವರು ಕಟ್ಕೊಟ್ಟು ಇಂದಿರಾ ಗಾಂಧಿಯವರ ನೆಹರು ನಂತರ ದೀರ್ಘಕಾಲದಂಥ ಪ್ರಧಾನಮಂತ್ರಿಗಳಾಗಿ ಅವರು ನಮ್ಮ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೂರ್ಯಚಂದ್ರ ಇರೋರ ತನಕನೂ ಕೂಡ ಅವರ ಒಂದು ಸಾಧನೆಗಳು, ಅವರ ಕೆಲಸಗಳು ಸದಾಕಾಲ ಇರ್ತವೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅವರ ಒಂದು ಶ್ರದ್ಧಾಂಜಲಿ ಸಭಾ ಸಮಾರಂಭದಲ್ಲಿ ನಾನು ಕೂಡ ಬೆಳಗಾಂನಲ್ಲಿ ಭಾಗಿಯಾಗಿದ್ದೀನಿ. ನಾನು ಕೂಡ ಆ ಕುಟುಂಬದಸ್ಥರ ದುಃಖದಲ್ಲಿ ಭಾಗಿಯಾಗಿದ್ದೇನೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೀನಿ ಮತ್ತು ಅವರ ಕುಟುಂಬದವರಿಗೆ, ಅವರ ಅಭಿಮಾನಿಗಳಿಗೆ, ಇಡೀ ದೇಶದಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ವಿರೋಧ ಪಕ್ಷದಲ್ಲೂ ಕೂಡ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ಕೂಡ ಅವರ ಅಗಲಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ನೀಡಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೀನಿ.
ಅವರು ಕೊಟ್ಟಂಥ ನೀತಿಗಳಿರ್ಬೋದು, ಯೋಜನೆಗಳು, ಭಾರತವನ್ನು ಏನು ಸಂಕಷ್ಟದಲ್ಲಿತ್ತು ಅದನ್ನು ಮೇಲೆತ್ತರಕ್ಕೆ ತೆಗೆದುಕೊಂಡು ಹೋಗೋ ಕೆಲಸವನ್ನು ಕೂಡ ಮಾಡ್ತು ಅನ್ನುವಂಥದ್ದು.
ಹೌದು, ಆರ್ಥಿಕ ವ್ಯವಸ್ಥೆ ಅಂತಂದಾಗ ನಾವು ಬರೀ ಎಲ್ಲ ಟೈಮ್ನಲ್ಲೂ ಅಲ್ಲ, ಕೋವಿಡ್ ಸಮಯದಲ್ಲಿ ಕೋವಿಡ್ ಸಮಯದಲ್ಲಿ ಕೂಲಿ ಇರಲಿಲ್ಲ, ಕೆಲಸಗಳಿರಲಿಲ್ಲ, ತಿನ್ನಲಿಕ್ಕೆ ಒಂದೊತ್ತಿಗೆ ಯಾವ್ದು ಯಾರ ಹತ್ರನೂ ಕೈಯಲ್ಲಿ ದುಡ್ಡಿರಲಿಲ್ಲ ಬಡವರ ಹತ್ರ. ಆದರೆ ಆ ಟೈಮ್ನಲ್ಲಿ ನರೇಗಾ ಅಂತಹ ಒಂದು ಏನಾದ್ರು ಕೆಲಸಗಳಿತ್ವಲ್ಲ, ನೂರು ದಿನಗಳ ಕೆಲಸ ಕೊಡಬೇಕಂತ ಅಂತಹ ಒಂದು ಜೀವಂತವಾದಂಥ ಒಂದು ಕಾನೂನನ್ನು ತಂದಿದ್ರು. ಮತ್ತೇನು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದ್ರಲ್ಲ, ಅಲ್ಲ ಅಲ್ಲ ಈಗ ಕೋವಿಡ್ ಬಂತಲ್ಲ, ಆ ಸಮಯದಲ್ಲಿ ಅವ್ರು ತಂದಂಥ ಆಹಾರ ಭದ್ರತೆ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಇರಲಿಲ್ಲ ಅಂದಿದ್ರೆ ನಾವು ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವನ್ನು ಈ ದೇಶದಲ್ಲಿ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಅವರು ಕೊಟ್ಟಂಥ ನರೇಗಾ ಕೈ ಹಿಡಿತು.
ನರೇಗಾ ಕೈ ಹಿಡಿತು, ಕೂಲ್ ಇದು ಆಹಾರ ಭದ್ರತೆ ಕಾಯ್ದೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇದೆಯಲ್ಲ, ಅದಿರಲಿಲ್ಲ ಅಂದಿದ್ರೆ ನಾವು ನರೇ ಇದು ಕೋವಿಡ್ ಸಮಯದಲ್ಲಿ ಸಾಕಷ್ಟು ಜನ ಹಸುವಿನಿಂದ ಅನ್ನಭಾಗ್ಯ ಏನಿದೆ ನಮ್ಮ ಕಾರ್ಯಕ್ರಮ, ಅದು ಆ ಒಂದು ಆಹಾರ ಭದ್ರತೆ ಕಾಯ್ದೆ ಅಡಿನಲ್ಲೇ ನಾವು ತಂದಂಥ ಕಾರ್ಯಕ್ರಮ. ಹೀಗೆ ದೇಶವನ್ನು ಹಲವಾರು ಬಾರಿ ಸಂಕಷ್ಟಗಳಿಂದ ಪಾರು ಮಾಡಿದಂಥ ಯೋಜನೆಗಳನ್ನು ಕೊಟ್ಟಂಥ ಧೀಮಂತ ಪ್ರಧಾನಮಂತ್ರಿಗಳವರಾಗಿದ್ದರು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ.
ತಾವು ಹೋಗ್ತೀರಾ ಮೇಡಮ್?
ನಾನು ಹೋಗ್ ಹೋಗ್ತಾ ಇಲ್ಲ, ಆದರೆ ನಮ್ಮ ನಾಯಕರೆಲ್ಲರೂ ಕೂಡ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ನಾವು ಇಲ್ಲಿಂದನೇ ಅವರಿಗೆ ಭಾವಪೂರ್ಣವಾದಂಥ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೇನೆ. ಧನ್ಯವಾದ.
ಇದು ಓಕೆ, ಇದಿಷ್ಟು ಏನು ಪುಷ್ಪ ಅಮರ್ನಾಥ್ ಅವರ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮೈಲಾರಿ ಜೊತೆ ಮೈಲಾ ಕ್ಯಾಮ್ರಾ ಪರ್ಸನ್ ಸುನೀಲ್ ಜೊತೆ ಮೈಲಾರಿ ಪಡಾದ್, Republic Kannada, ಬೆಳಗಾವಿ. manmohan singh ಅವ್ರ ಬಗ್ಗೆ ಹೇಳೋದಾದರೆ?
ಬಹುಶಃ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಲಿ ಮಾಡುವ ಸಮಯದಲ್ಲಿ ಮಹಿಳಾ ಮೀಸಲಾತಿ ಐವತ್ತು ಪರ್ಸೆಂಟ್ ಜಾರಿಯಾಗಿತ್ತು. ನಾನು ಯಾಕೆ ಇದನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂದರೆ, ಐವತ್ತು ಪರ್ಸೆಂಟ್ ಜಾರಿಯಾದಂಥ ಒಂದು ಸಂದರ್ಭ ಇರಲಿಲ್ಲ ಅಂದಿದ್ರೆ ನನ್ನಂಥ ಅನೇಕ ಹೆಣ್ಣು ಮಕ್ಕಳು ರಾಜಕೀಯಕ್ಕೆ ಬರಲಿಕ್ಕಾಗ್ತಿರ್ಲಿಲ್ಲ. ತರ್ಟಿ ತ್ರೀ ಪರ್ಸೆಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರಾಜೀವ್ ಗಾಂಧಿಯವರ ಕಾಲದಲ್ಲಾಗಿತ್ತು. ಅದನ್ನು ಮುಂದುವರೆದು ಸೋನಿಯಾ ಗಾಂಧಿಯವರು ಮತ್ತು manmohan singh ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅದನ್ನು ಐವತ್ತು ಪರ್ಸೆಂಟ್ ಮೀಸಲಾತಿಗೆ ಹೆಣ್ಮಕ್ಳಿಗೆ ಏರಿಸ್ತಾರೆ.
ಇದನ್ನು ನಾವು ಬಹಳ ಪ್ರಮುಖವಾಗಿ ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಒತ್ತು ಕೊಟ್ಟಂಥ ಕಾನೂನಾಗಿತ್ತಿದು. ಇದು ಅವರ ಅವಧಿಯಲ್ಲಿ ಆಗಿತ್ತು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ. ಮಹಿಳೆಯರಿಗೆ ಒಂದು ಶಕ್ತಿಯನ್ನು ಕೊಟ್ಟಂತಹ ಒಬ್ಬ ಪ್ರಧಾನಿ ಆಗಿದ್ರು ಅನ್ನೋದನ್ನು ಮೊದಲಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಎರಡನೇದಾಗಿ ಸುಮಾರು ಹಕ್ಕುಗಳನ್ನು ನಮ್ಮ ನಾಯಕರೆಲ್ಲ ಮಾತನಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಎಲ್ಲರ ಆದಿಯಾಗಿ ನಾಯಕರುಗಳು ಮಾತನಾಡಿದಾಗ ಹೇಳ್ತಾ ಇದ್ರು, ಏನು ಕೆಲಸದ ಹಕ್ಕು ಅಂದರೆ ನರೇಗಾ ತಂದಂಥವ್ರು ಅವರು, ಆಹಾರದ ಹಕ್ಕು, ಆಹಾರ ಭದ್ರತೆ ಕಾಯ್ದೆ ಮತ್ತು ಶಿಕ್ಷಣದ ಹಕ್ಕು ಮತ್ತು ಮಾಹಿತಿಯ ಹಕ್ಕನ್ನು ಕೊಟ್ಟಂತಹ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳಾಗಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಒಂದು ಏನಂತೀನಿ ಆರ್ಥಿಕ ಆರ್ಥಿಕ ಸಬಲೀಕರಣವನ್ನು ಬಹಳ ಸದೃಢವಾಗಿ ಕಟ್ಟಿದಂಥ ಪ್ರಧಾನಿ ಮಂತ್ರಿಗಳಾಗಿದ್ದರು manmohan singh ಅವರು. ಇವತ್ತು ನಮ್ಮ ದೇಶ ಅವರಂತಹ ಧೀಮಂತ ಪ್ರಧಾನಮಂತ್ರಿಗಳನ್ನು ಕಳ್ಕೊಂಡು ನಾವು ಅಕ್ಷರಶಃ ಬಹಳಷ್ಟು ತಬ್ಬಲಿಗಳಾಗಿದ್ದೇವೆ ಮತ್ತು ನಮಗೆ ನಷ್ಟವಾಗಿದೆ. ನಮ್ಮ ಪಕ್ಷಕ್ಕಾಗಲಿ, ಬರೀ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದು ನಷ್ಟ ಅಲ್ಲ, ಇಡೀ ದೇಶದ ಒಂದು ಆರ್ಥಿಕ ಒಂದು ವ್ಯವಸ್ಥೆಗೆ ಮತ್ತು ಪ್ರಪಂಚಕ್ಕೆ ಒಂದು ನಷ್ಟ ಅನ್ನೋದನ್ನು ಒಬ್ಬ ಆರ್ಥಿಕ ತಜ್ಞರನ್ನು ಕಳ್ಕೊಂಡು ಇವತ್ತು ನಾವು ಆ ಒಂದು ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಒಂದು ಪ್ರಪಂಚದಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಕೂಡ ಅವರು ತಂದಂತಹ ಒಂದು ಕಾನೂನುಗಳು, ಅವರ ಒಂದು ಆಡಳಿತದ ವ್ಯವಸ್ಥೆಯ ಸದೃಢವಾದಂಥ ಒಂದು ಏನು ವಿಚಾರಗಳು ಯಾವತ್ತೂ ಕೂಡ ಜೀವಂತವಾಗಿರುತ್ತೆ. ನೋಡಿ, ಯಾವಾಗಲೂ ಹೇಳ್ತಾರೆ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅನ್ನೋದನ್ನು ಹೇಳಿದೆ. ಇದು ಅವ್ರಿಗೆ ಸರಿಯಾಗಿ ಹೇಳ್ಬೇಕಾದಂಥ ಮಾತು. ಅವರನ್ನ ಮೌನಿ ಬಾಬಾ ಅಂತ ಕರೆದ್ರು. ಅವ್ರನ್ನ ಬಹಳಷ್ಟು ಟೀಕೆಯನ್ನು ಬಿ ಜೆ ಪಿ ನಾಯಕರುಗಳು ಮಾಡ್ತಾರೆ. ಆದರೆ ಅದ್ರ ಯಾವುದಕ್ಕೂ ಅವರು ತಲೆ ಕೆಡಿಸ್ಕೊಳ್ದೇ ಮೌನವಾಗಿದ್ದುಕೊಂಡು ಸುಮಾರು ಅತಿ ಹೆಚ್ಚು ಪತ್ರಿಕಾಗೋಷ್ಠಿಯನ್ನು ಮಾಡಿದಂತಹ ಹೆಗ್ಗಳಿಕೆ ಅವ್ರಿಗೆ ಸಲ್ತದೆ. ಈಗಿನ ಪ್ರಚಾರ ಪೀರ ಆಗಿಲ್ಲ, ಪ್ರಚಾರ ಅನ್ನೋದೇ ಅವರ ಒಂದು ನಡೆ ನುಡಿ ಜೀವನದಲ್ಲಿಲ್ಲ.
ಯಾವತ್ತೂ ಪ್ರಚಾರ ಪ್ರಿಯ ಆಗಿರಲಿಲ್ಲ.
ಬಹಳ ಸರಳ ವ್ಯಕ್ತಿತ್ವದ ಸ ಮಿತ ಭಾಷೆಗಳಾಗಿರ್ತಕ್ಕಂಥ ಬಹಳ ಒಂದು ಆದರ್ಶಮಯವಾದಂಥ ಬದುಕನ್ನು ಅವರು ಕಟ್ಕೊಟ್ಟು, ಆ ಇಂದಿರಾ ಗಾಂಧಿಯವರ ನೆಹರು ನಂತರ ದೀರ್ಘಕಾಲದಂಥ ಪ್ರಧಾನಮಂತ್ರಿಗಳಾಗಿ ಅವರು ನಮ್ಮ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಸೂರ್ಯಚಂದ್ರ ಇರೋರ ತನಕನೂ ಕೂಡ ಅವರ ಒಂದು ಸಾಧನೆಗಳು, ಅವರ ಕೆಲಸಗಳು ಸದಾಕಾಲ ಇರ್ತವೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅವರ ಒಂದು ಶ್ರದ್ಧಾಂಜಲಿ ಸಭಾ ಸಮಾರಂಭದಲ್ಲಿ ನಾನು ಕೂಡ ಬೆಳಗಾಂನಲ್ಲಿ ಭಾಗಿಯಾಗಿದ್ದೀನಿ. ನಾನು ಕೂಡ ಆ ಕುಟುಂಬದಸ್ಥರ ದುಃಖದಲ್ಲಿ ಭಾಗಿಯಾಗಿದ್ದೇನೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೀನಿ ಮತ್ತು ಅವರ ಕುಟುಂಬದವರಿಗೆ, ಅವರ ಅಭಿಮಾನಿಗಳಿಗೆ, ಇಡೀ ದೇಶದಲ್ಲಿ ಅವರ ಅಭಿಮಾನಿಗಳಿದ್ದಾರೆ, ವಿರೋಧ ಪಕ್ಷದಲ್ಲೂ ಕೂಡ ಅವರ ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ಕೂಡ ಅವರ ಅಗಲಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಆ ಭಗವಂತ ನೀಡಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೀನಿ.
ಅವರು ಕೊಟ್ಟಂಥ ನೀತಿಗಳಿರ್ಬೋದು, ಯೋಜನೆಗಳು, ಭಾರತವನ್ನು ಏನು ಸಂಕಷ್ಟದಲ್ಲಿತ್ತು ಅದನ್ನು ಮೇಲೆತ್ತರಕ್ಕೆ ತೆಗೆದುಕೊಂಡು ಹೋಗೋ ಕೆಲಸವನ್ನು ಕೂಡ ಮಾಡಿತು ಅನ್ನುವಂಥದ್ದು.
ಹೌದು, ಆರ್ಥಿಕ ವ್ಯವಸ್ಥೆ ಅಂತಂದಾಗ ನಾವು ಬರೀ ಎಲ್ಲ ಟೈಮ್ನಲ್ಲೂ ಅಲ್ಲ, ಕೋವಿಡ್ ಸಮಯದಲ್ಲಿ ಕೋವಿಡ್ ಸಮಯದಲ್ಲಿ ಕೂಲಿ ಇರಲಿಲ್ಲ, ಕೆಲಸಗಳಿರಲಿಲ್ಲ, ತಿನ್ನಲಿಕ್ಕೆ ಒಂದೊತ್ತಿಗೆ ಯಾವ್ದು ಯಾರ ಹತ್ರನೂ ಕೈಯಲ್ಲಿ ದುಡ್ಡಿರಲಿಲ್ಲ ಬಡವರ ಹತ್ರ. ಆದರೆ ಆ ಟೈಮ್ನಲ್ಲಿ ನರೇಗಾ ಅಂತಹ ಒಂದು ಏನಾದ್ರು ಕೆಲಸಗಳಿತ್ವಲ್ಲ, ನೂರು ದಿನಗಳ ಕೆಲಸ ಕೊಡಬೇಕಂತ ಅಂತಹ ಒಂದು ಜೀವಂತವಾದಂಥ ಒಂದು ಕಾನೂನನ್ನು ತಂದಿದ್ರು. ಮತ್ತೇನು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದ್ರಲ್ಲ, ಅಲ್ಲ ಅಲ್ಲಲ್ಲ ಈಗ ಕೋವಿಡ್ ಬಂತಲ್ಲ, ಆ ಸಮಯದಲ್ಲಿ ಅವ್ರು ತಂದಂಥ ಆಹಾರ ಭದ್ರತೆ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಇರಲಿಲ್ಲ ಅಂದಿದ್ರೆ ನಾವು ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸವನ್ನು ಈ ದೇಶದಲ್ಲಿ ಮಾಡಲಿಕ್ಕಾಗ್ತಾ ಇರಲಿಲ್ಲ.
ಅವರು ಕೊಟ್ಟಂತ ನರೇಗಾ ಕೈ ಹಿಡಿತು.
ನರೇಗಾ ಕೈ ಹಿಡಿತು. ಕೂಲ್ ಇದು ಆಹಾರ ಭದ್ರತೆ ಕಾಯ್ದೆ ಅಂದರೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಇದೆಯಲ್ಲ, ಅದಿರಲಿಲ್ಲ ಅಂದಿದ್ರೆ ನಾವು ನರೇ ಇದು ಕೋವಿಡ್ ಸಮಯದಲ್ಲಿ ಸಾಕಷ್ಟು ಜನ ಹಸುವಿನಿಂದ ಅನ್ನಭಾಗ್ಯ ಏನಿದೆ ನಮ್ಮ ಕಾರ್ಯಕ್ರಮ, ಅದು ಆ ಒಂದು ಆಹಾರ ಭದ್ರತೆ ಕಾಯ್ದೆ ಅಡಿನಲ್ಲೇ ನಾವು ತಂದಂಥ ಕಾರ್ಯಕ್ರಮ. ಹೀಗೆ ದೇಶವನ್ನು ಹಲವಾರು ಬಾರಿ ಸಂಕಷ್ಟಗಳಿಂದ ಪಾರು ಮಾಡಿದಂಥ ಯೋಜನೆಗಳನ್ನು ಕೊಟ್ಟಂಥ ಧೀಮಂತ ಪ್ರಧಾನಮಂತ್ರಿಗಳವರಾಗಿದ್ದರು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ.
ತಾವು ಹೋಗ್ತೀರಾ ಮೇಡಮ್?
ನಾನು ಹೋಗ್ ಹೋಗ್ತಾ ಇಲ್ಲ, ಆದರೆ ನಮ್ಮ ನಾಯಕರೆಲ್ಲರೂ ಕೂಡ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ನಾವು ಇಲ್ಲಿಂದನೇ ಅವರಿಗೆ ಭಾವಪೂರ್ಣವಾದಂಥ ಶ್ರದ್ಧಾಂಜಲಿಯನ್ನು ಕೋರ್ತಾ ಇದ್ದೇನೆ. ಧನ್ಯವಾದ.
ಇದು ಓಕೆ, ಇದಿಷ್ಟು ಏನು ಪುಷ್ಪ ಅಮರ್ನಾಥ್ ಅವರ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮೈಲಾರಿ ಜೊತೆ ಮೈಲಾ ಕ್ಯಾಮ್ರಾ ಪರ್ಸನ್ ಸುನೀಲ್ ಜೊತೆ ಮೈಲಾರಿ ಪಡಾದ್, Republic Kannada, ಬೆಳಗಾವಿ.